ಟೂರು ಬೇಡ, ರೂಮ್ ಟೂರು ಬೇಡ, ವಾಡ್ರೂಫ್ ಟೂರ್ ಮಾಡು.
ವಾರ್ಡ್ರೂಫ್
ನಂದಿ ಮೂರು, ಅದರಲ್ಲೂ ಅರ್ಧ ಕರ್ಚಿಪು, ಅರ್ಧ ರೋ ನಮ್ಮ ಅಮ್ಮಂದೇ ಬಟ್ಟೆ
ಬರತ್ತೆ. ಇದು ಅರ್ಧ ರೋ ಮುಂದೆಯ ವಾರ್ಡ್ರೂಫ್ ಟೂರ್ ಎಲ್ಲ ಮಾಡಿ ಟಯರ್ಡ್ ಆಗಿದ್ದೀನಿ ಅಂತ. ಇದು ಲೆದರ್ದು, ಇದರಲ್ಲಿ ಕಲರ್ಸ್ ಇದೆ. ಸ್ಕೈ ಬ್ಲೂ ಮೇಲೆ gold work, light gold work, ತುಂಬಾ ಚೆನ್ನಾಗಿದೆ ಟಾಪು. ಇದ್ರ ರೇಟ್ ಎಷ್ಟು?
ಬಂದಿದೆ, ಅದಕ್ಕೆ ಈ ತರ ಆಗಿದೆ. ನೀವು ಕಮೆಂಟ್ ಮಾಡಿ ಡೀಟೈಲ್ ಆಗಿ ಯಾವ ನಮ್ಮ ಮನೇಲಿ ಯಾವ ಜಾಗ ಬೇಕೋ ಅದನ್ನ ಡೀಟೈಲ್ ಆಗಿ ನಿಮಗೆ ತೋರಿಸ್ತೀವಿ ಅಂತ. ಇದು ಟ್ರೋಲ್ ಆಗುತ್ತೆ.
ಐದು ಸ್ಟೆಪ್ ಇದೆ. ಇದನ್ನ ಯಾರಾದ್ರೂ ಎಷ್ಟೇ ಚಿಕ್ಕದು ರೂಮು ನಮ್ದು ಅನ್ನೋರು ಇದನ್ನೊಂದನ್ನ ತಂದು ಇಟ್ಕೊಂಡ್ರೆ ತುಂಬಾ ಬಟ್ಟೆಗಳನ್ನು ಕೂಡ ಕಲೆಕ್ಷನ್ ಇಟ್ಕೊಬಹುದು, ಮತ್ತೆ ಜಾಗನೂ ಕೂಡ ನಮ್ಗೆ ಉಳ್ಕೊಳ್ಳುತ್ತೆ.
ಯಾನೇ ಮಾಡಿಲ್ಲ.
ಎಲ್ರಿಗೂ ನಮಸ್ತೆ. ನಾನು ಇವತ್ತ ಇದ್ದೀನಿ ನನ್ನ ತಂಗಿರ್ ಮನೆ ಹತ್ರ ಬಂದೆ. ನನ್ನ ತಂಗಿರ್ ಮನೆ ಹತ್ರ ಬಂದ್ಮೇಲೆ ಯಾವ್ದಾದ್ರು ಒಂದು ವಿಡಿಯೋ ಮಾಡೋಣ, ರಜದಲ್ಲಿ ಫ್ರೀ ಆಗಿದ್ದಿದ್ರಿಂದ ರಜದಲ್ಲಿ ದೊಡ್ಡಮ್ಮ ಒಂದೆರಡು ವಿಡಿಯೋ ಮಾಡಕ್ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದ, ಅದಕ್ಕೋಸ್ಕರ ಬಂದಿದ್ದೀನಿ. ಇವತ್ತ ಯಾವ ವಿಡಿಯೋ ಮಾಡೋದಂತ ಅವನನ್ನೇ ಕೇಳ್ತೀನಿ, ನೋಡೋಣ. ವಿಡಿಯೋ ಇವತ್ತ ನನಗಂತೂ ಸ್ವಲ್ಪ ಫ್ರೀ ಇತ್ತು ಅಂತ ಬಂದಿದ್ದೀನಿ. ಯಾವ್ದಾದ್ರು ಒಂದು ವಿಡಿಯೋ ಮಾಡಲೇಬೇಕು, ನೀನು ಅದಕ್ಕೆ ಹೆಲ್ಪ್ ಮಾಡಬೇಕು ಮತ್ತು ಐಡಿಯಾನು ಕೊಡಬೇಕು. ನನಗೆ ಏನು ವಿಡಿಯೋ ಅಂತ ನಾನು ಅನ್ಕೊಂಬಂದಿಲ್ಲ, ನೀನು ಯಾವ್ದು ಮಾಡು ಅಂತ ಅಂತೀಯ ಅದನ್ನೇ ಮಾಡೋಣ. ಏನ್ ಮಾಡೋಣ? ಹೋಮ್ ಟೂರ್ ಮಾಡೋಣ ಇಲ್ಲ ರೂಮ್ ಟೂರ್ ಮಾಡೋಣ?
ಹೋಮ್ ಟೂರು ಬೇಡ, ರೂಮ್ ಟೂರು ಬೇಡ, ವಾಡ್ರೂಫ್ ಟೂರ್ ಮಾಡು.
ವಾರ್ಡ್ರೂಫ್ ಟೂರ್ ಮಾಡೋಣ. ವಾರ್ಡ್ರೂಫ್ ಎಲ್ಲ ಅರೇಂಜ್ ಆಗೈತಾ? ನಿಮ್ಮ ಅಮ್ಮನ ಬಟ್ಟೆ ಎಲ್ಲ ನೀಟ್ ಆಗೈತಾ?
ಎಲ್ಲ ನೀಟ್ ಐತಿ.
ನೀಟ್ ಐತಾ? ಜೋಡ್ಸೈತಾ? ವಾರ್ಡ್ರೂಫ್ ಅಲ್ಲಿ ಬಟ್ಟೆ ತುಂಬಿದಾವ ಹೆಂಗೆ? ಅಮ್ಮನ ಬಟ್ಟೆ ಜಾಸ್ತಿ ಇದಾವ?
ಏ ನನ್ನ ಒಲೆ ಎಲ್ಲ ಮೂಲೆಯಲ್ಲಿ ಇರ್ಬೇಕು ನೋಡು.
ಜೋರಾಗಿ ಹೇಳ್ಬೇಕು, ಅದು ಕೇಳಿಸಲ್ಲ.
ನನ್ನ ಒಲೆ ಎಲ್ಲ ಮೂಲೆಯಲ್ಲಿ ಇರ್ಬೇಕು ನೋಡು.
ನಿನ್ನವ ಅಮ್ಮನವೇ ಇದಾವೆ ಪೂರ್ತಿ ಅಂತಲ್ಲ.
ಹ್ಞೂ
ನೋಡೋಣ, ವಾರ್ಡ್ರೂಫ್ ಟೂರ್ ಮಾಡೋಣ ಹಂಗಾರೆ. ರೆಡಿನಾ?
ಹ್ಞೂ
ನೀನ್ ತೋರಿಸ್ತೀಯ ವಾರ್ಡ್ರೂಫ್ ಅಲ್ಲಿ ಯಾವ್ಯಾವ್ದು ಎಲ್ಲೆಲ್ಲೈತೆ ಅಂತ?
ಇಲ್ಲ.
ಹಾ, ಶುರು ಮಾಡೋಣ. ರಿಷು ರಿಷು ಅಲ್ಲೋತು ಹತ್ರ ಕರಿ ಪಾಪ.
ಏನಾದ್ರು ಕೇಳ್ಬೇಕಾದ್ರೆ ಗೊತ್ತಿಲ್ಲ.
ಇಲ್ಲ, ನಾನು ಈಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಯಾವ ಕಡೆಯಿಂದ ಶುರು ಮಾಡೋಣ ಹೇಳು? ಈ ಸೈಡ್ ಯಾರ್ದು, ಆ ಸೈಡ್ ಯಾರ್ದು, ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಇವಾಗ?
ಇದು ನಮ್ಮ ಅಮ್ಮಂದು, ಇದು ಪೂರ್ತಿ ನಮ್ಮ ಅಪ್ಪಂದು.
ನಿಂದು
ನಂದು ಅಲ್ಲೇ ಎಲ್ಲ ನಮ್ಮ ಅಮ್ಮಂದ್ರ ಮಧ್ಯದಲ್ಲಿ ಇರುತ್ತೆ ನೋಡು.
ನಿಂದು ವಾರ್ಡ್ರೋಬ್ ಇಲ್ಲ ಅನ್ನು. ಈಗ ಓಪನ್ ಮಾಡೋಣ.
ಇಲ್ಲ.
ಫಸ್ಟ್ ಅಮ್ಮಂದೇ ಸ್ಟಾರ್ಟ್ ಮಾಡೋಣ, ಅಪ್ಪನ್ ಸ್ಟಾರ್ಟ್ ಮಾಡೋಣ.
ಅವ ಅಮ್ಮಂದೇ ಮಾಡು.
ಬಾ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ಎಲ್ಲೆಲ್ಲಿ ಏನೇನೈತೆ ಹೇಳು ನೋಡೋಣ, ಆಮೇಲೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಹೇಳ್ತೀನಿ. ಹೇಳೋಣ, ಸ್ಟಾರ್ಟ್ ಮಾಡೋಣ.
ಹ್ಮ್ ಹ್ಮ್
ಇದೆಲ್ಲ ಸೀರೆಗಳ, ಇದೆಲ್ಲ ಆರ್ಡಿನರಿ ಸೀರೆಗಳು, ಫ್ಯಾನ್ಸಿ ಸೀರೆ.
ಅಲ್ಲೊಂದು ನನ್ನ ಜಾಕೆಟ್.
ಇದೊಂದು ನಿನ್ ಜಾಕೆಟ್ ಇದ್ರೊಳಗೆ ಮಿಸ್ ಆಗಿ ಬಂದೈತೆ, ಸೌಂಡ್ ಮಾಡ್ಬೇಡ, ನಂದು ಕೇಳಿಸಲ್ಲ. ಇದು ಆರ್ಡಿನರಿ, ಇದು ಫ್ಯಾನ್ಸಿ ಸೀರೆ, ಇವು ರೇಷ್ಮೆ ಸೀರೆ, ಇವೆಲ್ಲ ಡ್ರೆಸ್ಗಳು. ಇವು ಅಂದ್ರೆ ಫಂಕ್ಷನ್ ವೇರ್ ಡ್ರೆಸ್ಸು, ಇವು ಬಂದು ಡೈಲಿ ವೇರ್ ಡ್ರೆಸ್ಗಳು. ನಿಂದೆಲ್ಲಿ ಇಲ್ಲಿ
ಇಲ್ಲಿ ನಂದಿ ಮೂರು, ಅದರಲ್ಲೂ ಅರ್ಧ ಕರ್ಚಿಪು, ಅರ್ಧ ರೋ ನಮ್ಮ ಅಮ್ಮಂದೇ ಬಟ್ಟೆ.
ಬರತ್ತೆ. ಇದು ಅರ್ಧ ರೋ ಅಮ್ಮಂದೆಯ, ಇದ್ರಾಗೂ ಅರ್ಧ ರೋ ನಿನ್ನ ಬಟ್ಟೆ, ಇವು ಕರ್ಚಿಫ್ಗಳು ಅಂತ.
ಹ್ಞೂ, ನನ್ನವು ಅಲ್ಲ ಅವು, ಅದು ಯಾರೋ ಇದೆ ಅಂತ ಗೊತ್ತಿಲ್ಲ.
ಒಟ್ಟಿಗೆ ಇಷ್ಟು ರಿಷಬ್ ಅಣ್ಣಪ್ಪನವರವು, ಇವೆಲ್ಲ ಅಮ್ಮನವು ಅಂತಲ್ಲ.
ಹ್ಞೂ.
ಇವು ಕೆಳಗಡೆ ಐತಲ್ಲ.
ಒಡಲಿ ಅಲೆ ಅಲ್ಲಿ ಅಲ್ಲಿ ಮೂಲೆ ಸ್ಕೂಲ್ ಯೂನಿಫಾರ್ಮು.
ಹಾ.
ಅದೊಂದು ಅದು ಐದವಷ್ಟೇ.
ಹೌದಾ?
ಐದು.
ಇಲ್ಲ, ಆಟ ಸಾಮಾನೆಲ್ಲ ಇಟ್ಕೊಂಡಿದ್ಯಾ, ಅದಕ್ಕೆ ಬಟ್ಟೆ ಇಟ್ಕೊಳಕ್ಕಾಗಿಲ್ಲ. ಮಾಡು, 10 ರೂಪಾಯಿ ಈಗ ಆಯ್ತಾ? ಓಪನ್ ಮಾಡಿ. ಇದು ಮಾಡಕ್ ಬರುತ್ತಾ?
ಒಂದೇ ಸೈಡು.
ಇದ್ರ ಹೆಸರೇನು ಹೇಳು?
Cube, Rubik's cube.
Rubik's Cuba ಬರುತ್ತಾ ನಿಂಗೆ?
ಒಂದೇ ಸೈಡ್.
ಒಂದ್ ಸೈಡ್ ಮಾಡ್ತೀಯಾ? ಇನ್ನೆರಡು ಸೈಡ್ ಕಲ್ಕ ಈ ರಜ್ದಲ್ಲಿ.
ಕಲ್ಸರು.
ಆದ್ರೆ ನಾನು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕ.
ಏ, ಹಂಗೆಲ್ಲ ಕಲಿಯಲ್ಲ.
ಇದು ಗನ್ನ, ಇದು ಎಲ್ಲಿಂದ ತಂದಿದ್ದು?
ಇದು.
ಎಲ್ಲಾನು ತೆಗಿ. ಒಳ್ಳೆ ಕಲೆಕ್ಷನ್ಗಳನ್ನ ಇಟ್ಟಿದೀಯಾ.
ಎಲ್ಲಿ ಮೂರ?
ಇದು.
ಅಮ್ಮ, ರೆಡ್ ಕಲರ್ ಸ್ಪಿನ್ನರಲ್ಲಿ.
ಉಂಡಿ ನಿಂದ ಉಂಡಿ ಇದು.
ಹ್ಞೂ, ಇದು ನಂದು, ಅದು ಅಮ್ಮಂದು.
ಇದ್ನಿಂದ.
ಹ್ಞೂ.
ಈಗ ತೆಗಿ, ಈಗ ನೀಟಾಗಿ ತೆಗೆದು ತೋರಿಸ್ಬೇಕಪ್ಪ ನೀನೇ. ಇಷ್ಟೇ ಆಟ ಸಾಮಾನುಗಳು ಇವೆಲ್ಲ ಬ್ಯಾಟ್ಗಳ.
ಇವೆರಡು ಶಟಲ್ ಬ್ಯಾಟು.
ಇವೆಲ್ಲ ಟೆಡ್ಡಿ ಬೇರ್ಗಳು.
ಇದು ಇದು ನೀನು ಕೊಡಿಸಿದ್ದು ಬರ್ತಡೆಗೆ.
ಇದು? ಓ, ಇದು ನಾನು ಕೊಡ್ಸಿದ್ದು. ಇದು ದಾಳ, ದಾಳ ತಾನೇ ಇದು ನಾಡೋದು?
ಹಾಂ, ದಾಳ ಅದು ಕಬೋರ್ಡ್ ಒಳಗೆ.
ಒಳಗಡೆ ಐತೆ.
ದಾಳದಲ್ಲಿ ಆಡೋದು ತಾನೇ ಇದು?
ಹ್ಞೂ.
ಕಲರ್ ಯಾವ್ದು ಬೀಳತ್ತೆ ಅಂತ.
ಬೀಳುತ್ತಾ ಅದನ್ನ ನಾವು ಗೆಸ್ ಮಾಡಿ ತೆಗಿಬೇಕು ಅನ್ನೋ ಥರ.
ಅದೇ ಕಲರ್ ಆದರೆ ಎತ್ತಿಟ್ಕೋ.
ಈಗ ನೆಕ್ಸ್ಟು ಇದನ್ನಿಂದ ಇನ್ನೇನು ಬಟ್ಟೆಗಳನ್ನೆಲ್ಲ ಓಪನ್ ಮಾಡೋದು ಬೇಡ, ಟೈಮ್ ಆಗುತ್ತೆ. ವಾರ್ಡ್ರೂಫ್ ಅಷ್ಟೇ ತೋರಿಸಿರೋದು. ಒಂದೆರಡು ಡ್ರೆಸ್ಗಳು ತೋರಿಸ್ಬಿಡೋಣ ನಮ್ಮನವ.
ಹ್ಞೂ.
ಹಾಂ, ಎಲ್ಲಾನು ತೋರ್ಸೋಕ್ಕಾಗೋದಿಲ್ಲ. ನನ್ನ ಮಗನ ಆಟ ಸಾಮಾನಿಂದು ರಾಕ್ ಎಲ್ಲ ನೋಡಿದ ಮೇಲೆ ಈಗ ಮೇಲ್ಗಡೆಯಲ್ಲಿ ಆರ್ಡಿನರಿ ಸೀರೆ ಮತ್ತು ಫ್ಯಾನ್ಸಿ ಸೀರೆಗಳನ್ನೆಲ್ಲ ಜೋಡಿಸಿದ್ದಾಳೆ. ಅಂದರೆ ಆರ್ಡಿನರಿ ಅಂತ ಅಂದರೆ ಹಬ್ಬಗಳು ಮತ್ತು ಸಣ್ಣ ಸಣ್ಣದಾಗಿರ್ತಕ್ಕಂಥ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋ. ಯಾಕೆಂದರೆ ನಾವು ಡ್ರೆಸ್ಗಳನ್ನ ಇಡೋದ್ರಿಂದ ಎಲ್ಲ ಫಂಕ್ಷನ್ಗಳಲ್ಲೂ ಚಿಕ್ಕ ಚಿಕ್ಕ ಫಂಕ್ಷನ್ಗಳಲ್ಲೆಲ್ಲ ಸ್ಯಾರಿಗಳನ್ನೇ ಉಡ್ತೀವಿ ಅಂದರೆ ಅವನ್ನೆಲ್ಲ ಇಲ್ಲಿ ಹಾಕಿದ್ದಾಳೆ. ನಾನು ಇವಾಗೆಲ್ಲ ಒಂದೊಂದನ್ನೇ ತೋರ್ಸೋಕೆ ಹೋದರೆ ವಿಡಿಯೋ ಲೆಂತ್ ಆಗುತ್ತೆ. ಇನ್ನೊಂದ್ಸರಿ ಯಾವಾಗಲಾದ್ರೂ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದು ಈ ಸ್ಯಾರಿಗಳು ನೋಡಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ನಾನು ಸ್ಯಾರಿ ಕಲೆಕ್ಷನ್ಗಳನ್ನ ತೋರಿಸ್ತೀನಿ. ಯಾಕೆಂದರೆ ಇವತ್ತು ಬರೀ ಡ್ರೆಸ್ಗಳನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಇತ್ತೀಚೆಗೆ ತಂದಿರ್ತಕ್ಕಂಥ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ ಮತ್ತು ನನಗೆ ಇಷ್ಟ ಆಗಿದೆ. ಅವಳ ಹತ್ರ ಇರ್ತಕ್ಕಂಥ ಎಲ್ಲ ಡ್ರೆಸ್ಗಳು ಕೂಡ ನನಗೆ ಇಷ್ಟ ಆಯಿತು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಎಲ್ಲ ರೇಷ್ಮೆ ಅಂದರೆ ಸಿಲ್ಕ್ ಸ್ಯಾರಿಗಳು, ರೇಷ್ಮೆ ಸೀರೆಗಳನ್ನೆಲ್ಲ ಇದ್ರೊಳಗಡೆ ಹಾಕಿದ್ದಾಳೆ. ಮತ್ತು ಫ್ಯಾನ್ಸಿ ಸೀರೆಗಳೆಲ್ಲ ಇಲ್ಲಿಟ್ಟಿದ್ದಾಳೆ. ಹಾಗೆ ಬಂದರೆ ಕೆಳಗಡೆ ರ್ಯಾಕಲ್ಲಿ ಬಂದು ಫ್ಯಾನ್ಸಿ ಡ್ರೆಸ್ಗಳು ಅಂದರೆ ಫಂಕ್ಷನ್ಗಳು ವೇರ್ ಮಾಡೋವು, ಮತ್ತು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಅಂದರೆ ಆಚೆ ಮನೆಯಿಂದ ಆಚೆ ಹೊರಡ್ಬೇಕಾದ್ರೆ ಹಾಕೋಂಥ ಡ್ರೆಸ್ಗಳನ್ನೆಲ್ಲ ಈ ರ್ಯಾಕಲ್ಲಿ ಜೋಡಿಸಿದ್ದಾಳೆ. ಕೆಳಗಡೆ ಬಂದರೆ ಇವು ಡೈಲಿ ವೇರು, ಅಂದರೆ ಇವು ಡೈಲಿ ವೇರ್ ಮಾಡ್ತಕ್ಕಂಥ ಬಟ್ಟೆಗಳು, ಮತ್ತು ಇವು ನನ್ನ ಮಗನ ಬಟ್ಟೆಗಳು, ಅಂದರೆ ನನ್ನ ತಂಗಿ ಮಗನ ಬಟ್ಟೆಗಳು ಕೂಡ ಇದೇ ರ್ಯಾಕಲ್ಲಿ ಇಟ್ಟಿದ್ದಾಳೆ. ಇದಾಗ್ಲೇ ನಾವು ನೋಡ್ದಂಗೆ ಇದು ಬರೀ ಆಟದ ಸಾಮಾನುಗಳನ್ನ ಜೋಡಿಸಿದ್ದಾಳೆ. ಅವನು ಆಟದ ಸಾಮಾನುಗಳೆಲ್ಲ ಇದ್ರಲ್ಲಿದೆ. ಹಾಗೆ ಇದು ಬಂದು ಎರಡು ಡ್ರಾಗಳಿದೆ. ಇಷ್ಟು ಏಳು ರ್ಯಾಕ್ ಆಯಿತು. ನೋಡಿದ್ರಲ್ಲ, ಏಳು ರ್ಯಾಕ್ ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದಾಳೆ. ತುಂಬ ಇಲ್ಲಿ ಉಂಡಿಗಳು ಮತ್ತು ಹಾಗೆ ಡೈರಿ ಏನಾದರೂ ಬರೆಯೋದಕ್ಕೆ, ಮತ್ತು ನೋಡಿ ಕರ್ಚೀಫ್ಗಳು ಯಾವಾಗಲಾದ್ರೂ ನಮಗೆ ಬೇಗ ಬೇಗ ಸಿಗೋದಿಲ್ಲ. ಕರ್ಚೀಫ್ಗಳು ಎಲ್ಗಾರ ಹೊರಟಾಗ ನಾವು ಮೇಯ್ನಾಗಿ ಹುಡ್ಕಾಡೋದೇ ಕರ್ಚೀಫ್ಗಳು. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಾಕ್ಸ್ಗೆ ಕರ್ಚೀಫ್, ಬರೀ ಕರ್ಚೀಫನ್ನೇ ಈ ಬಾಕ್ಸಲ್ಲಿ ಬರೀ ಹ್ಯಾಂಡ್ ಕರ್ಚೀಫನ್ನು ಜೋಡಿಸಿ ಇಟ್ಕೊಂಡಿದ್ದಾಳೆ. ಈಸಿಯಾಗಿ ಸಿಗುತ್ತೆ ನಮಗೆಲ್ಲಾರು ಹೊರಡ್ಬೇಕಾದ್ರೆ ಕರ್ಚೀಫ್ ಹುಡ್ಕೋ ತಾಪತ್ರಯನೇ ಇರಲ್ಲ. ಈ ರೀತಿ ನಾವು ಜೋಡಿಸಿಟ್ಕೊಂಡ್ರೆ ಬೇಕು ಅಂದಾಗೆಲ್ಲ ಕರ್ಚೀಫ್ಗಳನ್ನ ಬೇಗ ಬೇಗ ತೊಗೊಬೋದು. ಹಾಗೆ ವಾಟ್ರ್ ಬಾಟ್ಲುಗಳ್ನು ಕೂಡ ಅವಳು ಇಲ್ಲೇ ಇಟ್ಕೊಂಡಿದ್ದಾಳೆ. ಅವು ಸಿಗೋದಿಲ್ಲ, ಎಲ್ಗಾರ ಹೊರಟ್ವಿ ಅಂದರೆ ವಾಟ್ರ್ ಬಾಟ್ಲುಗಳು ಕೈಗೆ ಸಿಗಲ್ಲ. ಅದರಿಂದ ಇವಳು ವಾರ್ಡ್ರೂಫ್ ಒಳಗಡೆನೆ ವಾಟ್ರ್ ಟ್ಯಾಂಕ್ ಅಲ್ಲ ವಾಟ್ರ್ ಬಾಟ್ಲುಗಳ್ನು ಕೂಡ ಜೋಡಿಸಿದ್ದಾಳೆ. ಇದು ಬಂದು ಏಳು ರ್ಯಾಕ್ ಇಷ್ಟು. ಹಾಗೆ ಪಕ್ಕದ ವಾರ್ಡ್ರೂಫನ್ನು ನೋಡ್ಬಿಡೋಣ. ಈ ಸೈಡು ಇನ್ನೇನು ಗಂಡು ಮಕ್ಳದಿರುತ್ತೆ ವಾರ್ಡ್ರೂಫು. ಇದು ಬಂದು ನನ್ನ ತಂಗಿ ಯಜಮಾನ್ರದ್ದು ರ್ಯಾಕು. ನೋಡಿ ಅವರೆಲ್ಲ ಬಾಕ್ಸ್ಗಳಿಗೆ ಅವ್ರು ನೀಟಾಗಿ ಬೇಗ ಬೇಗ ಅರ್ಜೆಂಟಾಗಿ ಸಿಗಲಿ ಅಂತ ಎಲ್ಲದನ್ನು ಈ ರೀತಿ ಬಾಕ್ಸ್ ಡ್ರಾಗಳನ್ನ ಅಂದರೆ ಟ್ರೇಗಳನ್ನ ತೊಗೊಂಬಂದು ಆನ್ಲೈನಲ್ಲೆಲ್ಲ ಟ್ರೇಗಳನ್ನ ತಂದು ಜೋಡಿಸ್ಕೊಂಡಿದ್ದಾರೆ. ನೋಡಿ ಈ ರೀತಿ ಇವರೆಲ್ಲ ನೀಟಾಗಿ ಇಷ್ಟು ನೀಟಾಗಿ ಎಷ್ಟು ನೀಟಾಗಿ ಮಡಚಿ ಈ ರೀತಿ ಎಲ್ಲದನ್ನು ಈ ಥರ ರ್ಯಾಕ್ಗಳಲ್ಲಿ ಜೋಡಿಸಿದ್ದಾರೆ. ಇದನ್ನು ಬಂದು ನೋಡಿ ಈ ರೀತಿ ಟ್ರೇಗಳಲ್ಲಿ, ಮತ್ತು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಇದರೊಳಗಡೆನೂ ಪ್ಯಾಂಟ್ ಶರ್ಟ್ಗಳನ್ನ ಇಟ್ಟಿದ್ದಾರೆ. ಡೈಲಿ ಹಾಕ್ಕೊಂಡೋಗಿ ಆಚೆ ಹೋಗಿ ಬಂದು ಇಟ್ಟಿರ್ತಕ್ಕಂಥವನ್ನ ಇಲ್ಲಿ ಹ್ಯಾಂಗರ್ಗೆ ಹಾಕಿ ಹ್ಯಾಂಗ್ ಮಾಡಿದ್ದಾರೆ. ಉಳಿದಿರ್ತಕ್ಕಂಥವನ್ನೆಲ್ಲ ಈ ರೀತಿ ಬಾಕ್ಸ್ ಮಾಡಿದ್ದಾರೆ. ಇದು ಬಂದು ಎರಡು ಡ್ರಾ. ಇಷ್ಟು ಇವರು ಕಬೋರ್ಡು ಅಂದರೆ vaadrooftour ಆಗಿತ್ತು. ಹಾಗೆ ಇನ್ನೂ ಎಕ್ಸ್ಟ್ರಾ ಅದು ಸಾಕಾಗಲಿಲ್ಲ ಅನ್ನೋ ಕಾರಣಕ್ಕೆ ನೋಡಿ ಇದು ಬಂದು ಅಲ್ಲೆಲ್ಲ ತುಂಬಿದೆ ಅಂತ ಅಂದಮೇಲೆ ಹೆಣ್ಮಕ್ಳಿಗೆ ಎಷ್ಟು ಜಾಗ ಇದ್ರೂ ಸಾಕಾಗೋದಿಲ್ಲ. ಇದು ಅಲ್ಲೆಲ್ಲ ವಾರ್ಡ್ರೂಫ್ ಎಲ್ಲ ತುಂಬಿದೆ ಅಂತ ಇದನ್ನ ಬಂದು ಇದು ಆನ್ಲೈನ್ದಲ್ಲ ಅಲ್ವಾ, ಇದನ್ನ ಎಕ್ಸ್ಟ್ರಾ ಒಂದು ರ್ಯಾಕನ್ನು ಇದನ್ನು ಕೂಡ ಇಟ್ಕೊಂಡಿದ್ದಾರೆ. ಇದರಲ್ಲಿ ನೋಡಿ ಟವಲ್ಲು, ನೋಡಿ ಟವಲ್ಲು ಅಂದರೆ ಇವು ಜರ್ಕಿನ್ಗಳು, ಸ್ವೆಟ್ರುಗಳು, ಟವಲ್ಗಳು, ಮತ್ತು ಹಾಸಿಗೆ ಬೆಡ್ ಕವರ್ಗಳು, ಮತ್ತು ಇವಳದು ಬ್ಯಾಗ್ಗಳು ಅಂದರೆ ಹ್ಯಾಂಡ್ ಬ್ಯಾಗು, ವ್ಯಾನಿಟಿ ಬ್ಯಾಗು ಈ ಥರದ್ನು ಕೂಡ ಕೆಳಗಡೆ ಇದರಲ್ಲಿ ಜೋಡಿಸಿದ್ದಾಳೆ. ಇದು ತುಂಬ ಇಷ್ಟ ಆಯಿತು. ಇದು ಎಷ್ಟು ಸಿಂಪಲ್ ಆಗಿದೆ ನೋಡಿ, ಸಿಂಪಲ್ ಆಗಿದೆ ಮತ್ತು ತುಂಬ ಚೆನ್ನಾಗಿದೆ. ಎಷ್ಟು ಸ್ಟೆಪ್ ಇದೆ? 1 2 3 4 5, 5 ಸ್ಟೆಪ್ ಇದೆ. ಇದನ್ನ ಯಾರಾದರೂ ಎಷ್ಟೇ ಚಿಕ್ಕದು ರೂಮು ನಮ್ಮದು ನರು ಇದನ್ನೊಂದನ್ನ ತಂದಿಟ್ಕೊಂಡ್ರೆ ತುಂಬ ಬಟ್ಟೆಗಳನ್ನೂ ಕೂಡ ಕಲೆಕ್ಷನ್ ಇಟ್ಕೊಬೋದು, ಮತ್ತು ಜಾಗನೂ ಕೂಡ ನಮಗೆ ಉಳ್ಕೊಳುತ್ತೆ. ಆ ರೀತಿ ಇರ್ತಕ್ಕಂಥ ಒಂದು ರ್ಯಾಕ್ನ ಇವರು ಇತ್ತೀಚೆಗೆ ತಂದಿಟ್ಕೊಂಡ್ರು. ಅದರಲ್ಲಿ ಜಾಗ ಎಲ್ಲ ಫಿಲ್ ಆಯಿತು ಅಂತ ಅಂದಮೇಲೆ ಇದನ್ನ ಪರ್ಚೇಸ್ ಮಾಡಿ ಇದಕ್ಕೆಲ್ಲ ಜೋಡಿಸಿದ್ದಾರೆ. ಈಗ ಬ್ಯಾಗ್ಗಳು ಕೆಳಗಡೆಗೆ ಬ್ಯಾಗ್ಗಳೆಲ್ಲ ಜೋಡಿಸಿದ್ದಾರೆ. ನೋಡೋಣ, ಸ್ವಲ್ಪ ಬ್ಯಾಗ್ ಕಲೆಕ್ಷನ್ನ ತೋರಿಸ್ಬಿಡ್ತೀನಿ. ಯಾಕೆಂದರೆ ಈಗ ಎಲ್ಲದನ್ನು ನಾನು ವಿಸ್ತಾರವಾಗಿ ತೋರ್ಸೋಕೆ ಹೋದರೆ ವಿಡಿಯೋ ಲೆಂತ್ ಆಗೋದ್ರಿಂದ ಇವತ್ತು ಒಂದು ಸ್ವಲ್ಪ ಡ್ರೆಸ್ಗಳು ಮತ್ತು ಬ್ಯಾಗು ಇಷ್ಟನ್ನು ಮಾತ್ರ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಟೈಮ್ ಆಗುತ್ತೆ. ಸೆಟ್ಗಳು ಯಾವುದಿದೆಯೋ ಅದನ್ನೊಂದು ಸ್ವಲ್ಪ ಡ್ರೆಸ್ ಕಲೆಕ್ಷನ್ ಅಂತ ಸೆಟ್ಗಳನ್ನ ತೋರಿಸ್ಬಿಡ್ತೀನಿ. ನೋಡೋಣ, ಎಲ್ಲವನ್ನೂ ತೋರ್ಸೋಕೆ ಹೋದರೆ ಟೈಮ್ ಆಗುತ್ತೆ. ಕಲೆಕ್ಷನ್ ಎಲ್ಲ ಚೆನ್ನಾಗಿರ್ತವೆ ಅವು. ಎಲ್ಲವನ್ನೂ ತೆಗಿಯೋದು ಕಷ್ಟ. ಇದು ಬಂದು ಡ್ರೆಸ್ ಸೆಟ್ಟೇ ಇದು. ಕೆಲವೊಂದು ಎಲ್ಲದನ್ನು ತೋರಿಸೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಜಾಸ್ತಿ ಡ್ರೆಸ್ ಟಾಪ್ಗಳೆಲ್ಲ ಇದೆ. ಟಾಪ್ಗಳೆಲ್ಲ ಬೇಡ, ನನ್ನ ಸೆಟ್ಟು ಮತ್ತು ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ ಅಂದರೆ ಹೊಸ್ದಾಗಿ ಬಂದಿರತಕ್ಕಂಥ ಪ್ಯಾಟ್ರನ್ಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಟಾಪು, ಇದು ಬಂದು ಇದು ಸೆಟ್ಟು. ಎಷ್ಟು ಇದು ಅಮೌಂಟು? 2,500ನಂತೆ ಸೆಟ್ಟು. ಚೆನ್ನಾಗಿದೆ. ಫಂಕ್ಷನ್ಗಳಿಗೆಲ್ಲ ಸಿಂಪಲ್ ಆಗಿರ್ತಕ್ಕಂಥ ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆಲ್ಲ ತುಂಬ ಚೆನ್ನಾಗಿದೆ ಇದು.
ನಾನೇ ನೋಡಿರ್ಲಿಲ್ಲ.
ಕಲರ್ ಕೂಡ ಪಿಂಕು, ಲೈಟ್ ಕಲರು. ಇದೊಂದು ಸೆಟ್ ಆಯ್ತಾ.
ಹ್ಞೂ.
ಈ ಟಾಪ್ ನೋಡಿ, ಯೆಲ್ಲೋ ಕಲರ್ ಅಂದರೆ ಮೆಂತ್ಯ ಕಲರ್, ಫುಲ್ ಯೆಲ್ಲೋ ಬರಲ್ಲ, ಮೆಂತ್ಯ ಕಲರ್ ಬರುತ್ತೆ. ಇದ್ರ ರೇಟ್ ಬಂದು ಎಷ್ಟು ಇದು
ಮಾತಾಡು ಮೇಲೆ.
ನೋಡಿ. ಟಾಪ್ ಬಂದು 1,500, 1,500.
1000 1000.
ಎಷ್ಟಿದು? 1000 ರುಪೀಸ್ ಟಾಪ್ ಇದು. ಇದಕ್ಕೆ ನಾವು ಸಿಲ್ವರ್ ಕಲರ್ ಆದರೂ ಮ್ಯಾಚ್ ಮಾಡ್ಬೋದು, ಸ್ವಲ್ಪ ಗೋಲ್ಡ್ ಕಲರ್ ಆದರೂ ಪ್ಯಾಂಟ್ಗಳನ್ನ ಮ್ಯಾಚ್ ಮಾಡ್ಬೋದು. ಇದು ಬರೀ ಟಾಪು. ಈ ಟಾಪ್ ಬಂದು 1,000. ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆಗಳಿದ್ರೂ ಸಾಕಾಗೋದಿಲ್ಲ. ಈ ಟಾಪ್ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಎಷ್ಟು ಲೈಟ್ ಬೆಳಕಲ್ಲಿ ಅಂದ್ರೆ ಸಂಜೆ ಟೈಮ್ ಫಂಕ್ಷನ್ಗಳಿಗೆ ಹಾಕೊಂಡು ಹೋದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದ್ರ ರೇಟ್ ಬಂದು ಎಷ್ಟು ರೇಟು?
1400.
1400 ರೇಟು. ಇದು ಪ್ಯಾಂಟ್ ಬಂದು ನಾವು ಗೋಲ್ಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ವೇಲು ಮತ್ತು ಪ್ಯಾಂಟ್ನ ಮ್ಯಾಚ್ ಮಾಡಿ ಹಾಕಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹೆಣ್ಮಕ್ಳಿಗಂತೂ ನಮ್ಮ ಹತ್ರ ಇರ್ತಕ್ಕಂಥ ಬಟ್ಟೆಗಳು ಅಷ್ಟು ಇಷ್ಟ ಆಗಲ್ಲ, ಬೇರೆ ಹತ್ರ ಇರ್ತಕ್ಕಂಥ ಬಟ್ಟೆಗಳೇ ನಮ್ಗೆ ಇಷ್ಟ ಆಗೋದು. ಯಾವುದು ಹೆಣ್ಮಕ್ಳು ಸಹಜ ಗುಣ ಅಂತಲೇ ಹೇಳ್ಬೋದು. ನಮ್ಮ ಹತ್ರ ಇರೋವು ಬೇರೆಯವ್ರಿಗೆ ಇಷ್ಟ ಆಗ್ತವೆ ಅಷ್ಟೇ. ನೋಡಿ ಈ ಟಾಪ್ ನೋಡಿ, ಬ್ಲ್ಯಾಕ್ ಕಲರು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇಲ್ಲಿ ಜೋಬೆಲ್ಲ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಟಾಪು. ಈ ಟಾಪ್ ರೇಟು,
ಇದು ಆನ್ಲೈನಲ್ಲಿ ತರಿಸಿದ್ನೇನಪ್ಪ, ಯಾವುದ್ರಲ್ಲೋ ಮಿಂತ್ರದಲ್ಲೋ ಫ್ಲಿಪ್ಕಾರ್ಟಲ್ಲೋ.
ಈ ಟಾಪ್ ಬಂದು ಇದು ಆನ್ಲೈನ್ ಟಾಪು, ಇದು 700. ತೋರಿಸಿ ತೋರಿಸಿ ನಾವು ಸಾಕಾಗಬೇಕಷ್ಟೇ. ಟಾಪ್ಗಳು ನಾನು ಇವಾಗ ಇವಾಗ ತಗೊಂಡಿರ್ತಕ್ಕಂಥ ನ್ಯೂ ಟಾಪ್ಗಳು ಮಾತ್ರ ತೋರಿಸ್ತಾ ಇದ್ದೀನಿ. ಅವಳವ ಸಾಕಷ್ಟು ಟಾಪು ಅಂದರೆ ಡ್ರೆಸ್ಗಳೆಲ್ಲ ಇದ್ದಾವೆ. ಎಲ್ಲದನ್ನು ತೋರ್ಸೋಕೆ ಹೋದರೆ ವಿಡಿಯೋ ಲೆಂತ್ ಆಗುತ್ತೆ ಕೂಡ. ಅದರಿಂದ ನಾನು ಇತ್ತೀಚೆಗೆ ಅವಳು ತಗೊಂಡಿರ್ತಕ್ಕಂಥ ಟಾಪ್ಗಳನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಈ ಟಾಪ್ ಬಂದು ಎಷ್ಟು ಚೆನ್ನಾಗಿದೆ, ಪರ್ಪಲ್ ಕಲರ್ ಮೇಲೆ ಗೋಲ್ಡ್ ವರ್ಕ್ ಇದೆ. ಇದು ಬಂದು ಆನ್ಲೈನ್ ಟಾಪೇ ಇದು. ಇದು ಫ್ಲಿಪ್ಕಾರ್ಟಲ್ಲಿ ತಗೊಂಡಿರ್ತಕ್ಕಂಥ ಟಾಪು. ಇದ್ರ ರೇಟ್ ಬಂದು 1200,
ಹ್ಞೂ.
1200 ಈ ಟಾಪು. ನೋಡಿ ಈ ಟಾಪ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಸ್ಕೈ ಬ್ಲೂ, ಸ್ಕೈ ಬ್ಲೂ ಮೇಲೆ gold work, light gold work, ತುಂಬ ಚೆನ್ನಾಗಿದೆ ಟಾಪು. ಇದ್ರ ರೇಟ್ ಎಷ್ಟು?
ಅದು ಬಿಲ್ ತೆಗ್ದಿಲ್ಲ, ಅದರಲ್ಲೇ ಇರಬೇಕು.
1300, 1300. ನೋಡಿ ಇದು ಒಂದು ಸೆಟ್ ಇದೆ, ಇದು 2500 ಸೆಟ್ಟು. ನೋಡಿ
ದುಪ್ಪಟ್ಟ ಚೆನ್ನಾಗಿದೆ.
ಇದು ಸೆಟ್ಟು. ಇದು ಬಂದು ದುಪ್ಪಟ್ಟ. ನೋಡಿ ದುಪ್ಪಟ್ಟ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದುಪ್ಪಟ್ಟನೂ ಕೂಡ. ಈ ಸೆಟ್ ಬಂದು 2500. ಇನ್ನು ಎಲ್ಲ ಅಂದರೆ ಟಾಪ್ಗಳೇ ಇವೆಲ್ಲ. ಇದು ಬಂದು 2000. ಇದು ಗೌನ್ ಥರ ಇದೆ, ಲಾಂಗ್ ಟಾಪು ಗೌನು, ಇದು ಗೌನೇ. ಇದು ಬಂದು 2000. ಇವೊಂದೆರಡು ಇದ್ದಾವೆ. ಇವು ಬರೀ ನಾವು ಟ್ರಿಪ್ ಆಚೆ ಹೋದಾಗ ಟ್ರಿಪ್ಗೆಲ್ಲ ಹೋದರೆ ವೇರ್ ಮಾಡೋ ಅಂಥವು. ಇದು ತುಂಬ ಚೆನ್ನಾಗಿದೆ, ಈ ಸ್ಕರ್ಟ್ ಅಂತಲೇ ಹೇಳ್ಬೋದು. ಇದ್ರ ರೇಟ್ ಬಂದು ಎಷ್ಟಿದೆ?
2000ನಾ? 2295 ಐತೆ.
ಹ್ಞೂ.
2300 ರೂಪಾಯಿ ಟಾಪು. ತುಮಕೂರಲ್ಲೇ ತಗೊಂಡಿದ್ದು ಇದನ್ನ. ನಾನು ಇದ್ದೆ ಅಲ್ವಾ ತಗೊಂಡಾಗ. ಅಂಗಡಿ ಹೆಸರು ಮರ್ತೋಗೈತೆ. ಇದು ತುಮಕೂರಲ್ಲಿ ತಗೊಂಡಿದ್ದು. ಬರೀ ಇದು ಆಚೆ ಎಲ್ಲಾರ ಟ್ರಿಪ್ಗಳು ಹೋದಾಗ ಹಾಕ್ತಕ್ಕಂಥದ್ದು, Party wear ನೋಡಿ.
Party wear dress.
ಇದು ಕೂಡ ಅಷ್ಟೇ, ಇದು ಪಾರ್ಟಿ ವೇರೆ. ಇದು ಕೂಡ 2000 ಚಿಲ್ಲರೆ ಅಂತಲೇ ಹೇಳಿದ್ರು ಅವತ್ತು. ಇದೆರಡೂ ಒಂದೇ ಸತಿ ತಗೊಂಡಿದ್ದು ತುಮಕೂರಲ್ಲಿ. ಇದೆರಡು ಪಾರ್ಟಿ ವೇರ್ ಡ್ರೆಸ್ಗಳು. ಇವಾಗ ನೋಡೋಣ ಬ್ಯಾಗ್ಗಳೆಲ್ಲ ಎಷ್ಟಿದೆ. ಹೆಣ್ಮಕ್ಳಿಗೆ ಏನೇನು ಬ್ಯಾಗ್ಸು, ಬಟ್ಟೆ ಮತ್ತು ಡ್ರೆಸ್ಗಳು, ಒಡವೆಗಳು ಇದು ಅಂದರೆ ಸಾಕಷ್ಟು ಇಂಟ್ರೆಸ್ಟು. ನೋಡಿ, ಇವಳ ಹತ್ರ ಇರ್ತಕ್ಕಂಥ ಪರ್ಸ್ಗಳ ಕಲೆಕ್ಷನ್ನ ನೋಡ್ಬಿಡೋಣ. ಹ್ಯಾಂಡ್ ಬ್ಯಾಗ್ಸು ಇದೆ, ಎಂಟಿ ಬ್ಯಾಗ್ಸು ಇದೆ. ಇದು ಎಲ್ಲ ಲೆದರ್ದು ಇದು ನೋಡಿ, ತುಂಬ ಚೆನ್ನಾಗಿದೆ. ಇದಂತೂ ಎಷ್ಟು ವರ್ಷ ಆದರೂ ಹಾಳಾಗದ ರೀತಿ ಇದೆ. ಎಷ್ಟು ಅಲ್ಲ, ಒಂದು 2-3 ವರ್ಷ ಆಗಿದೆ ಇದನ್ನು ತಗೊಂಡು. ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಬ್ಯಾಗ್ ಇದೆ ಅಂದರೆ ಇದು ಹಿಂದೆ ಅಂದರೆ ನಾವು ಎಲ್ಲಾರ ಟ್ರಿಪ್ ಹೋದಾಗ ಹಾಕೊಂತಕ್ಕಂಥದ್ದು ಈ ಬ್ಯಾಗು. ಕಳೆದ ವರ್ಷ ನಾವು ಡೆಲ್ಲಿಗೆ ಹೋಗಿದ್ವು, ಅವಾಗ ಇದನ್ನು ತಗೊಂಡಿದ್ದು. ಇದು ಬಂದು ಸೈಡ್ ಬ್ಯಾಗು. ಸ್ವಲ್ಪ ಹೆಣ್ಮಕ್ಳಿಗೆಲ್ಲ ಪಿಂಕ್ ಇಷ್ಟ ಆಗುತ್ತೆ, ಆಲ್ಮೋಸ್ಟ್ ಪಿಂಕ್ ಕಲರ್ ಹೆಣ್ಮಕ್ಳಿಗೆ ಇಷ್ಟ. ನೋಡಿ, ಇವಳ ಹತ್ರ ಇದು ಒಂದು ಹ್ಯಾಂಡ್ ಬ್ಯಾಗ್ ಇದೆ. ಹಾಗೆ ಇದೊಂದು ಪರ್ಸ್ ಇದೆ, ಇದು ಹ್ಯಾಂಡ್ ಪರ್ಸ್, ಇದು ಲೆದರ್ದು. ಇದರಲ್ಲಿ ಕಲರ್ಸ್ ಇದೆ ನೋಡಿ, ಯೆಲ್ಲೋ, ರೆಡ್, ಇದು ಬಂದು ಲೆದರ್ ಕಲರೇ. ಇಷ್ಟು ಹ್ಯಾಂಡ್ ಪರ್ಸ್ಗಳಿದ್ದಾವೆ. ಇದು ಬಂದು ಇದು ಸೈಡ್ ಬ್ಯಾಗು, ಅಂದರೆ ವೆನಿಟಿ ಬ್ಯಾಗು. ಇದು ಬಂದು 1200. ಈಗ ಮೊನ್ನೆ ರೀಸೆಂಟಾಗಿ ತಗೊಂಡಿರೋದು ಈ ಬ್ಯಾಗು. ಇದು ಕೂಡ ಲೆದರ್ ದಿನ ನೋಡಿ. ಇವೆಲ್ಲ ಇವಳ ಹತ್ರ ಇರ್ತಕ್ಕಂಥ ಪರ್ಸ್ ಕಲೆಕ್ಷನ್ಸ್. ಆಗ್ಲೇ ಯಾವ್ದು ಕಡ್ದಿದ್ದಿದ್ದು ಹತ್ರಕ್ಕೆ ಬಾರೋ ನಾ ಈಗ.
ಕೊರೋದು ನೋಡಿಲ್ಲ.
ಹಾ, ಕಡಿತಾ ಅವಳಿಗೆ ಗಾಯ ಆಗೈತೆ. ಆಗ್ಲೇ ಫೈಟಿಂಗಿಗೆ ಬಿದ್ದಿತ್ತು ಇದು.
ಅದು ಯಾವತ್ತೂ ಆಗಿರೋದು, ಯಾವತ್ತೂ ಆಗಿರೋದು.
ಯಾವತ್ತಾಗಿರದ?
ನಾನು ನೋಡಿಲ್ಲ.
ನಾನು ನೋಡಿದ್ದೆ.
ಪುಸಿ ಪುಸಿ
ಇದೇನಾದ್ರು
ಎದ್ದೆ ಹೋಗಿಗಲ್ಲ ಆಸಾಮಿ ಇದು.
ಏನು ಒಂದೊಂದ್ಸಲ ಅಲ್ಲ ಸೋಫಾ ಮೇಲೆ.
ಬೆಳಗ್ಗೆನೆ ಫುಲ್ ಟಯರ್ಡ್ ಆಗಿತ್ತು ಅನ್ಸುತ್ತೆ.
ಅಲ್ಲ, ಅಲ್ಲಿ ಮತ್ತೆ ಇಲ್ಲಿ, ಅಲ್ಲಿ ಮತ್ತೆ ಅಲ್ಲಿ ಎರಡೇತಲ್ಲ.
ಇಲ್ಲ ಅಂದ್ರೆ ಒಂದೊಂದ್ಸಲ ರೂಮ್ ಒಳಕ್ಕೆ.
ಫುಲ್ ಇವತ್ತೆಲ್ಲ ಎಬ್ರಿ ಸೂಟ್ ಹಾಕಿರೋದು, ಫುಲ್ ಟಯರ್ಡ್, ನಿದ್ದೆ ನಿದ್ದೆ ಮೂಡು.
ಓ, ಇದು ಯಾವಾಗ್ಲೂ ನಿದ್ದೆಲಿರುತ್ತಾ? ಅಂದ್ರು ಯಾವಾಗ್ಲೂ ಸೈಲೆಂಟ್ ಮಲಗಿರೋದೇ ಅಪ್ಪ. ಯಾವಾಗ್ಲಾರ ಬರ್ಲಿ ಮಲ್ಗೆ ಇರುತ್ತೆ. ಮಿಯ ಅನ್ನುತ್ತಾ ಯಾವಾಗ್ಲಾರವ ಇಲಿಗಳಿಗೆ
ನಾವು ಸ್ವಲ್ಪ ಜಾಸ್ತಿ ಕಲ್ಸಿಲ್ಲ ಅದು.
ಚುರುಕ್ ಮಾಡಿಲ್ಲ ಅಂತ ಹೇಳದ.
ಯಾವಾಗ್ಲೂ ಕಾಮಾಗಿರಂಗೆ.
ಇಲ್ಲಿ ಇದು ಏನು, ನೀವೇನಾದ್ರು ನೋಡಲಿ ಹಿಂಗ್ ಮಾಡಿದ್ರೆ ಅಷ್ಟೇ, ನೀವು ಇನ್ನೊಂದ್ ನಿಮಿಷದಲ್ಲಿ ನಿಮಗ್ ಕಡಿಯುತ್ತೆ ಅಂತ.
ಹಂಗಷ್ಟೇನಾ?
ಇಲ್ಲಿ ಪರ್ಚಿರೆ ಇನ್ನೊಂದ್ ನಿಮಿಷದಲ್ಲಿ ನಿಮಗ್ ಪರ್ಚುತ್ತೆ ಅಂತ.
ಹ್ಮ್,
ಅಲ್ಲಿ ನೆಲಕ್ಕೆ ಹಿಂಗ್ ಪರ್ಚಿದ್ರೆ,
ಹಂಗೆ ತೋರಿಸ್ತೈತೆ. ಇಲ್ಲಿ ಹಿಂಗ್ ಪರ್ಚದ್ರೆ ಒಂದ್ಸತಿ ಇದೆ ಇದೆ.
ಇಲ್ಲಿ ಹಿಂಗ್ ಪರ್ಚುತ್ತೆ.
ಒಂದ್ ಫೋಟೋ ತಕ್ಕ, ಒಂದ್ ಫೋಟೋ ಗಿಟ್ಕ.
ಕಟ್ ಮಾಡು, ಒಂದು ಫೋಟೋ ತೆಗೆವ. ಏನದು?
ನಮ್ದು ಇನ್ವೆನ್ಷನ್.
ಕಾಫಿ ರಿಶು, ನಾನು ನಿಮ್ದ ಏನು vaadrooftour ಎಲ್ಲ ಮಾಡಿ ಟಯರ್ಡ್ ಆಗಿದ್ದೀನಿ ಅಂತ. ಈಗ ಆಯ್ತಾ ಎಲ್ಲ? ಕಾಫಿ ಕುಡಿದ್ಮೇಲೆ ಏನ್ ಮಾಡೋಣ? vaadrooftour ಮುಗೀತು, ನೆಕ್ಸ್ಟು ಏನ್ ತೋರ್ಸೋಣ?
Next outdoor tour,
Outdoor ಏನ್ ತೋರ್ಸೋಣ? ಔಟ್ಡೋರು ಬಿಡು ಬಿಡು, ಅದೇನ್ ಮಾಡ್ಲಿ, ಅದೇನ ಮಾಡ್ಲಿ, ಪ್ಲಾಂಟ್ಗಳು ತೋರ್ಸೋಣ ಒಂದೆರಡಾ ಕಾಫಿ ಕುಡಿದ್ಮೇಲೆ.
outdoor plant tour.
ಫ್ರೆಂಡ್ಸ್, ಇವಾಗ ನಮ್ಮ ರಿಷಬ್ ಅಣ್ಣಪ್ಪನವ್ರದ್ದು vaadrooftour ಎಲ್ಲ ಮುಗ್ದಿದೆ. ಇವಾಗ
ನಮ್ದಲ್ಲ ಜಾಸ್ತಿ ಬಟ್ಟೆ ಇರೋದು ನಮ್ಮಮ್ಮಂದು.
ಯಾರ್ದು ಜಾಸ್ತಿ ಬಟ್ಟೆ ಇರೋದು? ಓ, ಅಮ್ಮಂದು. ಹ್ಞೂ ಸರಿ, ರಿಷಬ್ ಅಣ್ಣಪ್ಪನವ್ರ ಅಮ್ಮಾರ್ದು ಹೋಮ್ ಟೂರ್ ಅಂದ್ರೆ vaadrooftour ಮುಗ್ದಿದೆ. ಇವಾಗ ಕಾಫಿ ಕುಡಿದು ಆಚೆ ಹೋಗಿ ಸ್ವಲ್ಪ ಪ್ಲಾಂಟ್ಗಳನ್ನೆಲ್ಲ ನಿಮ್ ಜೊತೆ ಶೇರ್ ಮಾಡ್ತೀವಿ, ಬನ್ನಿ ಇವಾಗ.
ಇಷ್ಟೊತ್ತಿನವರೆಗೂ ಮನೆ ಒಳಗೆ vaadrooftour ಹಾಗೆ ನನ್ನ ತಂಗಿಯು ಸಾಕಷ್ಟು ಡ್ರೆಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ, ಹಾಗೆ ಪರ್ಸ್ಗಳು, ಹ್ಯಾಂಡ್ ಬ್ಯಾಗ್ಗಳನ್ನು ಕೂಡ ಶೇರ್ ಮಾಡಿದೆ. ಈಗ ಮನೆ ಆಚೆ ಬಂದ್ವಿ, ಒಂದೆರಡು ಗಿಡಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ಬಿಡೋಣ ಅಂತೇಳಿ. ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಇವ್ರ ಮನೆ ಹತ್ರ ಬಂದಾಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಮನೆ ಹತ್ರ ಇದ್ದ ಹಾಗೆ ಇವ್ರ ಮನೆ ಹತ್ರನೂ ಕೂಡ ಸಾಕಷ್ಟು ಹೂವಿನ ಗಿಡಗಳು ಮತ್ತು ಶೋ ಪ್ಲ್ಯಾಂಟ್ಗಳು ಇದೆ ಅಂತೇಳಿ. ನನಗೆ ಒಂದು ಏನು ಅಂತ ಹೇಳೋಕ್ಕಾಗೋದಿಲ್ಲ, ಮನೆ ಒಳಗಡೆ ಆರಾಮಾಗಿ ನಾನು ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಟ್ಕೊಂಡೆ ವಿಡಿಯೋದಾಗ ಮಾತಾಡಿದೆ. ಮನೆ ಆಚೆ ಬಂದಮೇಲೆ ಏನು ಮಾಡಿದ್ರು ಅದು ವಾಯ್ಸ್ ಬರೋದೇ ಇಲ್ಲ ಅನಿಸುತ್ತೆ. ಅದಿನ್ನೂ ಸ್ವಲ್ಪ ಹೋಗಿಲ್ಲ. ವಾಯ್ಸ್ ಎಲ್ಲ ನಮಗೆ ಬ್ಯಾಕ್ಗ್ರೌಂಡಲ್ಲಿ ಕೊಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಆರ್ಟಿಫಿಷಿಯಲ್ ಅಂತಲೂ ಕೂಡ ಅನ್ನಿಸ್ಬೋದು. ಅಲ್ಲೇ ನಾವು ವಿಡಿಯೋ ಮಾಡೋ ಹತ್ರನೇ ವಾಯ್ಸ್ನ ಕೊಟ್ಬಿಟ್ರೆ ವಿಡಿಯೋ ಎಡಿಟಿಂಗ್ ಕೂಡ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಅದೊಂದು ನನಗೆ ಇದ್ದೇ ಇದೆ ಅಂಜಿಕೆ ಅಂತಲೇ ಹೇಳ್ಬೋದು. ಯಾರಾದರೂ ಮುಂದೆ ಮಾತಾಡೋದಾಗಲಿ ಇಲ್ಲ ಮನೆ ಆಚೆ ಮಾತಾಡೋಕ್ಕಾಗಲಿ ನನಗೆ ಸ್ವಲ್ಪ ಇನ್ನೂ ಭಯ ಅಂತಲೂ ಅಂಜಿಕೆ ಅಂತಲೂ ಅದು ಇನ್ನೂ ಹೋಗಿಲ್ಲ ಅಂತಲೇ ಹೇಳ್ಬೋದು. ಈಗ ನಾನು ಹೂವಿನ ಗಿಡಗಳ ಶೋ ಪ್ಲ್ಯಾಂಟ್ಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಕೆಲವೊಂದು ಗಿಡಗಳ ಹೆಸರು ಕೂಡ ಗೊತ್ತಿಲ್ಲ, ಅಷ್ಟು ಹೂವಿನ ಗಿಡಗಳು ಕೂಡ ಇದೆ. ಅವರು ಮನೆ ಮುಂದೆಯೇ ಸಪೋಟೊ ಗಿಡ, ಎಳ್ಳಿ ಗಿಡ, ದಾಳಿಂಬೆ ಗಿಡ ಎಲ್ಲದನ್ನು ಕಾಂಪೌಂಡ್ ಒಳಗಡೆನೆ ಹಾಕಿದ್ದಾಳೆ. ನೀವು ನೋಡ್ತಾ ಇರ್ಬೋದು, ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದು. ಅವ್ರ ಮನೆ ಮುಂದೆ ಕಾಂಪೌಂಡ್ಗೆ ಸ್ವಲ್ಪ ಜಾಗ ಇದೆ ವೆಹಿಕಲ್ಗಳನ್ನ ನಿಲ್ಸೋಕ್ಕೆ ಎಲ್ಲ. ಇವ್ರ ಹತ್ರ ಇರ್ತಕ್ಕಂಥ ವೆಹಿಕಲ್ಗಳು ಇತ್ತೀಚೆಗೆ ಎಲ್ಲ ಗಾಡಿಗಳಾಗಲಿ ಕಾರಾಗಲಿ ಎಲ್ಲ ಎಲೆಕ್ಟ್ರಿಕ್ ಕಾರು ಮತ್ತು ಎಲೆಕ್ಟ್ರಿಕ್ ಬೈಕ್ಗಳನ್ನೇ ಇವರು ಉಪಯೋಗಿಸ್ತಾ ಇದ್ದಾರೆ. ಇವಾಗೆಲ್ಲ ಪೆಟ್ರೋಲ್ಗಳನ್ನ ಉಳಿಸೋ ಉದ್ದೇಶನೂ ಆಗ್ಬೋದು. ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಇನ್ನೇನು ಎಲ್ಲ ಜಾಗಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವ್ರ ಮನೆದು ಕೂಡ ನಿಮಗೆ ಹೋಮ್ ಟೂರ್ ಆದಂಗೆ ಅನ್ನಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವತ್ತಿನ ದಿನ ನಂದು ಇಲ್ಲೇ ಕಳೆದೋಯ್ತು. ಅಂದ್ರೆ ಒಂದ್ ದಿನನೂ ಕೂಡ ಕಳೀತು. ಹಾಗೆ ನನ್ನ ಮಗ ಮಾತು ಕೊಟ್ಟಂಗೆ ಒಂದು ವಿಡಿಯೋನು ಕೂಡ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದಾನೆ. ಅಂದ್ರೆ ಅವ್ರ ಮನೆ ವಾರ್ಡ್ರೂಫು ಮತ್ತೆ ಇಲ್ಲಿರ್ತಕ್ಕಂಥ ಸ್ವಲ್ಪ ಗಿಡಗಳನ್ನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಅಂದ್ರೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಗಿಡಗಳೆಲ್ಲ ಸ್ವಲ್ಪ ಬುಸಿ ಬುಸಿಯಾಗಿ ಕಾಣ್ತಾ ಇಲ್ಲ, ತುಂಬಾ ಗಿಡಗಳಿದ್ದಾವೆ. ಅವನ್ನೆಲ್ಲ ಯಾವಾಗ್ಲಾದ್ರೂ ಇನ್ನೊಂದ್ಸರಿ ನಿಮ್ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಅವ್ರು ಏನ್ ಹೇಳ್ತಾರೆ ಅಂತ ಅವ್ರ ಮಾತಲ್ಲೇ ಅವ್ರ ಮನೆ ಯಾವ ರೀತಿ ಇತ್ತು ಅನ್ನೋದನ್ನ ಅವರು ಒಂದ್ಸತಿ ಹೇಳ್ತಾರೆ. ಈ ವಿಡಿಯೋಕ್ಕೆ ಏನ್ ಹೆಲ್ಪ್ ಮಾಡಿದ್ರು ಅಂತ ಕೇಳ್ಬಿಡೋಣ. ಅಣ್ಣಪ್ಪನವ್ರು, ರಿಷಬ್ ಅಣ್ಣಪ್ಪನವರೇ, ಏನನ್ನಿಸ್ತು ನಮ್ಮ ವಿಡಿಯೋ ಮಾಡಿದ್ಕೆ? ನಿಮಗೆ ಟಯರ್ಡ್ ಆಯಿತು ಅಂತ ನನಗೆ ಗೊತ್ತಿದೆ, ತುಂಬ ಟಯರ್ಡ್ ಆಗಿದೆ ಮತ್ತು ಸಾಕಾಗಿದೆ. ಯಾಕೆಂದರೆ ಆಟ ಆಡೋಕ್ಕೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಅದರಿಂದ ಆದರೂ ಕೂಡ ಏನನ್ನಿಸ್ತು ಅನ್ನೋದ ಒಂದೆರಡು ಮಾತಲ್ಲಿ ಹೇಳ್ಬಿಡಿ.
ನಮ್ ದೊಡ್ಡಮ್ಮ ಹೇಳ್ ಬಂದಿದ್ರೆ ಚೆನ್ನಾಗಿ ಅರೇಂಜ್ ಮಾಡುತ್ತಿದ್ವಿ, ಇನ್ನು ಹೇಳ್ದಲೇ ಬಂದಿದೆ, ಅದಕ್ಕೆ ಈ ಥರ ಆಗಿದೆ. ನೀವು ಕಮೆಂಟ್ ಮಾಡಿ ಡೀಟೈಲ್ ಆಗಿ ಯಾವ ನಮ್ಮ ಮನೇಲಿ ಯಾವ ಜಾಗ ಬೇಕೋ ಅದನ್ನ ಡೀಟೈಲ್ ಆಗಿ ನಿಮಗೆ ತೋರಿಸ್ತೀವಿ ಅಂತ ಹೇಳ್ತಾ ನಮ್ಮ ದೊಡ್ಡಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
See you in the next vlog ಅಂತಲ್ಲ? ಹಾಂ, see you in the thank you, see you in the next vlog, thank you ಅನ್ನೋದಾ?
ಅದು ನೀನು ಹೇಳು, ನಾನು ಬಾಯ್ ಅಂತೀನಿ.
ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸದ್ಯಕ್ಕೆ ಈಗ ಬಾಯ್.